ಕನ್ನಡ ಸಮಾವೇಶ. ಗಡಿ ಕನ್ನಡಿಗರ ಹೆಮ್ಮೆಯ ತೇರು, ನರನಾಡಿಗಳಲ್ಲಿ ಕನ್ನಡ ಉಸುರು ಪ್ರಾರಂಭವಾಯಿತು ಅನೇಕರಿಂದ, ನೆರವುತ್ತೇವೆ ಪ್ರತಿ ವರ್ಷ ಒಬ್ಬೊಬ್ಬರಿಂದ. ಕಾರದಗಾ ಕಾರದಗಾ ಗಡಿ ಕನ್ನಡ ಸಮಾವೇಶ. ಕನ್ನಡದ ಸ್ವಾಮಿ ಅಲ್ಲಮಪ್ರಭು ಪಾಟೀಲ ಪುಟ್ಟಪ್ಪ, ಚಂದ್ರಶೇಖರ್ ಪಾಟೀಲ್, ಮುಖ್ಯಮಂತ್ರಿ ಚಂದ್ರು, ದೊಡ್ಡಣ್ಣ, ನಾರಾಯಣಗೌಡರು, ಬಸವರಾಜ ಹೊರಟ್ಟಿ, ಸುರೇಂದ್ರ ಹೆಗಡೆ ಕರ್ನಾಟಕದ ಪ್ರಸಿದ್ಧರು, ಕಾರದಗಾ ಸಮ್ಮೇಳನದ ಧ್ರುವ ತಾರೆಯರು. ಕಾರದಗಾ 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 ಗಡಿ ಕನ್ನಡ ಸಮಾವೇಶ. ಕನ್ನಡ ನಾಡಿಗೆ ಮಾದರಿ, ಬೆಳ ಬೆಳಗಾವಿಗೆ ಹಸಿರುವಾಸಿ, ನಮ್ಮ ಚಿಕ್ಕ ಊರಿನ ದೊಡ್ಡ ಹಬ್ಬ, ವಿವಿಧ ಬಗೆಯಿಂದ ಶೃಂಗಾರಗೊಂಡಿದೆ ದಿಬ್ಬನ. ಕಾರದಗಾ ಕಾರದಗಾ ಗಡಿ ಕನ್ನಡ ಸಮಾವೇಶ. ಕನ್ನಡ ಶಾಲೆ ಮಕ್ಕಳು, ಮೆರವಣಿಗೆಯ ರೂವಾರಿಗಳು, ನವಿಲಿನ ನಾಟ್ಯ, ಕುಣಿತದ ಭವ್ಯ, ಲೇಜಿಮನ ಲಾವಣ್ಯ, ಝಾಂಜಿನ ಝಂಕಾರ, ಗೊಂಬೆಗಳ ಅಂದ, ಬ್ಯಾಂಡರ ದೌಲು. ಕಾರದಗಾ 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 ಗಡಿ ಕನ್ನಡ ಸಮಾವೇಶ. ವೇದಿಕೆಯ ಸೊಂಪು, ಕವಿಗಳ ಗುಂಪು, ಸರ್ವಾಧ್ಯಕ್ಷರು ಜಗಜಂಪಿ, ಗಣ್ಯರ ಹಂಪಿ, ವಿಚಾರ, ಕವಿ ಸಮಾರೋಪ, ಸಾಂಸ್ಕೃತಿಕ ಸನ್ಮಾನ, ನೃತ್ಯ, ಸಂಜೆ ಇಷ್ಟೆಲ್ಲ ಇಷ್ಟೆಲ್ಲ ನಮ್ಮ ಕಾರದಗಾ ಕಾರದಗಾ ಗಡಿ ಕನ್ನಡ ಸಮಾವೇಶ. ಧನ್ಯವಾದಗಳು.
ಧನ್ಯವಾದಗಳು ಸರ್.
ಎಲ್ಲ ಕನ್ನಡದ ಮನಸ್ಸುಗಳಿಗೆ ಆ, ಕನ್ನಡದ ಹಬ್ಬಕ್ಕೆ ಕವಿಗೋಷ್ಠಿಯಲ್ಲಿ ಆ, ನನ್ನ ಆ, ಕವನವನ್ನು ಒಂದು ಹಾಡಿನ ರೂಪ ಕೊಟ್ಟು ಆ, ವಾಚನ ಮಾಡಲು ಬಯಸುತ್ತೇನೆ. ನನ್ನ ಕವನದ ಶೀರ್ಷಿಕೆ ನನ್ನನ್ನೇ ನಾನೀಗ ಮರೆತೆ. ನಿನ್ನ ಕಣ್ಣಿನ ನೋಟದ ಹಣತೆ ಅದ ಕಂಡು ನಾನೀಗ ಸೋತೆ, ನನ್ನನ್ನೇ ನಾನೀಗ ಮರೆತೆ. ನಿನ್ನ ಕಣ್ಣಿನ ನೋಟದ ಹಣತೆ ಅದ ಕಂಡು ನಾನೀಗ ಸೋತೆ, ನನ್ನನ್ನೇ ನಾನೀಗ ಮರೆತೆ. ಮುಂಜಾನೆ ಮಂಜಿನ ಮುತ್ತಂತೆ ನೀನು, ಹುಣ್ಣಿಮೆ ಚಂದಿರನ ಬೆಳಕಂತೆ ನೀನು. ಮುಂಜಾನೆ ಮಂಜಿನ ಮುತ್ತಂತೆ ನೀನು, ಹುಣ್ಣಿಮೆ ಚಂದಿರನ ಬೆಳಕಂತೆ ನೀನು. ಮುತ್ತಾಗಿ ನೀನು, ಬೆಳಕಾಗಿ ನೀನು, ಮುತ್ತಾಗಿ ನೀನು, ಬೆಳಕಾಗಿ ನೀನು, ನನ್ನ ಮನಸ್ಸೊಳಗೆ ಬೆರೆತೆ, ನನ್ನನ್ನೇ ನಾನೀಗ ಮರೆತೆ. ಸಿಹಿಗಿಂತಲೂ ಸವಿಯಾದ ಸಕ್ಕರೆಯು ನೀನು, ಕವಿ ಕಂಡ ಹೆಣ್ಣಿನ ಕಲ್ಪನೆಯು ನೀನು. ಸಿಹಿಗಿಂತಲೂ ಸವಿಯಾದ ಸಕ್ಕರೆಯು ನೀನು, ಕವಿ ಕಂಡ ಹೆಣ್ಣಿನ ಕಲ್ಪನೆಯು ನೀನು. ಸಿಹಿಯಾಗಿ ನೀನು, ಕಲ್ಪನೆಯು ನೀನು, ಸಿಹಿಯಾಗಿ ನೀನು, ಕಲ್ಪನೆಯು ನೀನು, ನಿನ ಕಂಡು ನೆನಪಾದಳು ಸೀತೆ, ಅದಕ್ಕೆಂದು ನಾ ನಿನಗೆ ಸೋತೆ. ನಿನ್ನ ಕಣ್ಣಿನ ನೋಟದ ಹಣತೆ, ಅದ ಕಂಡು ನಾನೀಗ ಸೋತೆ, ನನ್ನನ್ನೇ ನಾನೀಗ ಮರೆತೆ. ಚಂದಾದ ಬನದ ಹೂವಂತೆ ನೀನು, ಅಮೃತಕ್ಕೂ ಮಿಗಿಲಾದ ಜೇನಂತೆ ನಾನು. ಚಂದಾದ ಬನದ ಹೂವಂತೆ ನೀನು, ಅಮೃತಕ್ಕೂ ಮಿಗಿಲಾದ ಜೇನಂತೆ ನಾನು. ಹೂವಾಗಿ ನೀನು, ಜೇನಾಗಿ ನಾನು, ಹೂವಾಗಿ ನೀನು, ಜೇನಾಗಿ ನಾನು, ಬೆರೆತಾಗ ಬರೆದೆ ಈ ಕವಿತೆ, ನನ್ನನ್ನೇ ನಾನೀಗ ಮರೆತೆ. ಅವಕಾಶಕ್ಕಾಗಿ ಧನ್ಯವಾದ.
ಧನ್ಯವಾದ.
ಎಲ್ಲ ಕನ್ನಡ ಮನಸ್ಸುಗಳಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ನನ್ನ ಒಂದು ಕವಿತೆಯ ಶೀರ್ಷಿಕೆ ನಾನು ಹೊರಟೆ ಈಗ ಬುದ್ಧರ ಅನ್ವೇಷಣೆಯತ್ತ ಅನ್ನುವಂತಹ ನನ್ನ ಕವಿತೆಯ ಶೀರ್ಷಿಕೆ. ನಾನು ಹೊರಟೆ ಈಗ ಬುದ್ಧರ ಅನ್ವೇಷಣೆಯತ್ತ, ನಾನು ಹೊರಟೆ ಈಗ ಬುದ್ಧರ ಅನ್ವೇಷಣೆಯತ್ತ, ನಾನು ಹೊರಟೆ ಈಗ ಅಂತಿಮ ಸತ್ಯದ ದತ್ತ, ನಾನು ಹೊರಟೆ ಈಗ ಮನಃಶಾಂತಿಯ ಅರಸುತ್ತ, ನಾನು ಹೊರಟೆ ಈಗ ನವ ಕ್ರಾಂತಿಯ ನಿರ್ಮಿಸುವತ್ತ, ನಾನು ಹೊರಟೆ ಈಗ ಬುದ್ಧರ ಅನ್ವೇಷಿಸುತ್ತ. ನಾನು ಅನಾದಿ ಕಾಲದಿಂದಲೂ ದಾರಿಯನ್ನು ಕಾಯುತ್ತಿದ್ದೇನೆ ಧಮ್ಮಚಕ್ರ ಪರಿವರ್ತನೆಯ ಅಶೋಕ ಚಕ್ರದ ಆ ಶಾಂತಿಯ ಸಹವಾಸದ ಆ ಪರಮ ಪೂಜ್ಯ ಬೋಧಿಸತ್ವ ತಥಾಗತ ಗೌತಮ ಬುದ್ಧನ. ನಾನು ಹೊರಟೆ ಈಗ ಬುದ್ಧರ ಅನ್ವೇಷಣೆಯತ್ತ. ನಾನು ಹೊರಟೆ ವಿಜ್ಞಾನದ ಪಯಣದತ್ತ, ನಾನು ಹೊರಟೆ ಶಾಂತಿ ಸ್ಥಳದ ಶೋಧದತ್ತ, ನಾನು ಹೊರಟೆ ಆತ್ಮದ ಉದ್ಧಾರ ಶೋಧಿಸುವತ್ತ, ನಾನು ಹೊರಟೆ ಆಲದ ಮರದ ಎಲೆಯ ಅನ್ವೇಷಣೆಯತ್ತ, ನಾನು ಹೊರಟೆ ಅಷ್ಟಾಂಗ ಮಾರ್ಗದಲ್ಲಿ ಬದುಕು ಸಾಗಿಸುವತ್ತ.